ಬಿಂದು ವಿಸರಗಳನುವು ವಂಕು ಸರಲಗಳನುವು ಚೆಂದ ಕಣ್ಣಿಗೆ ವರ್ಣ ವಿವಿಧಂಗಳನುವು ಚೆಂದ ವೇಗ ಸ್ಥಿಮಿತದನುವು ಹುಳಿಯುಪ್ಪನುವು ದ್ವಂದ್ವದನುವುಗಳಂದ ಮಂಕುತಿಮ್ಮ.
ಚೆಂದ ಚಂದ ಪ್ರಪಂಚದಲ್ಲಿ ಯಾವಾಗಲೂ ಈ ದ್ವಂದ್ವತೆಗಳ ಸಮನ್ವಯದಿಂದಲೇ ಎಲ್ಲವೂ ಕೂಡ ಚಂದವಾಗಿರುತ್ತೆ, ಅಂದವಾಗಿರುತ್ತೆ ಅಂತ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ಈಗ ಒಂದ್ ಕಡೆ ಒಂದು ಚುಕ್ಕೆ ಇತ್ತು ಅಂತಂದ್ರೆ ಅದ್ರ ಸುತ್ತ ಒಂದು ಉದ್ದವಾದ ಗೆರೆ ಅಥವಾ ಅಂಕುಡೊಂಕಾದ ಏನೋ ಒಂದು ಗೆರೆ ಇದ್ರೆ ಅದ್ರ ಅದ್ರ ಪಕ್ಕದಲ್ಲಿ ನೇರವಾದ ಒಂದು ಗೆರೆ, ಈ ರೀತಿ ಯಾವ್ದಾದ್ರು ಒಂದು ಡಿಸೈನ್, ಒಂದು ರಂಗೋಲಿನಲ್ಲಿ ಡಿಸೈನ್ ಚೆನ್ನಾಗಿ ಕಾಣಬೇಕು ಅಂತಂದ್ರೆ ಬರೀ ಚುಕ್ಕೆಗಳಿಟ್ರೆ ಚೆನ್ನಾಗಿ ಕಾಣಲ್ಲ. ಅದ್ರ ಜೊತೆಗೆ ಉದ್ದ ಲೈನು, ಜಿಗ್ಜಾಗ್ ಲೈನ್, ಈ ರೀತಿ ಬೇರೆ ಬೇರೆ ಗೆರೆಗಳನ್ನು ಕೂಡ ಹಾಕಬೇಕು. ಅವಾಗಲೇ ಒಂದು ರಂಗೋಲಿ ಚೆನ್ನಾಗಿ ಕಾಣುತ್ತೆ. ಅದೇ ರೀತಿ ನಮ್ಮ ಜೀವನದಲ್ಲೂ ಸಾಕಷ್ಟು ಹುಳಿ ಇದ್ದಾಗ ಉಪ್ಪು ಕೂಡ ಇರುತ್ತೆ, ಅಥವಾ ಸಪ್ಪೆ ಇದ್ದಾಗ ಖಾರ ಇರುತ್ತೆ, ಅಥವಾ ಕಹಿ ಇದ್ದಾಗ ಸಿಹಿ ಇರುತ್ತೆ. ಈ ರೀತಿ ಎಲ್ಲ ದ್ವಂದ್ವತೆಗಳಿದ್ದಾಗ್ಲೇನೆ ಆ ಒಂದ್ ರೀತಿ ಜೀವನ ತುಂಬಾ ಅಂದವಾಗಿ ಚಂದವಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಸತ್ಯವಾದ ಮಾತಲ್ವಾ? ನಮಸ್ಕಾರಗಳು.
ನಮಸ್ಕಾರಗಳು.